ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಅಧ್ಯಾಯ ಸಂಖ್ಯೆ ಎರಡು, ಭಾರತದ ಆರ್ಥಿಕತೆ, ಹೌದಾ? ಸೊ ಇದು ಅಧ್ಯಾಯ ಸಂಖ್ಯೆ ಎರಡು ಅಂತ. ಸೊ ಇದು ನಿಮಗೆ ಗೊತ್ತಿದೆ, ಈ ಅಧ್ಯಾಯ ಎಲ್ಲಿಂದ ಎಲ್ಲಿವರೆಗೆ ನಾವು ಅದನ್ನು ಸ್ಟಡಿ ಮಾಡ್ತಾ ಇದ್ದೀವಿ ಅಂದರೆ ಸಾವಿರದ ಒಂಬೈನೂರ ಐವತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತು, ನೆನಪಿರಲಿ ಸ್ನೇಹಿತರೆ, ಹೌದಾ? ಈ ಒಂದು ಭಾಗ. ಸೊ ಇಲ್ಲಿ ನಿಮಗೆ ಮುಖ್ಯವಾಗಿ ನಾನು ಹೇಳಬೇಕು ಅಂತಂತಂದರೆ ಈ ವಿಡಿಯೋ ಸ್ವಲ್ಪ ನಿಮಗೆ ಲೆಂದಿ ಅಂತ ಅನಿಸ್ಬೋದು, ಖಂಡಿತವಾಗ್ಲೂ ಆಗತ್ತೆ. ಸೊ ನೀವು ಅದನ್ನು ಯಾವುದೇ ರೀತಿ ಅಂತ ಏನಂತಂದರೆ ಸ್ವಲ್ಪ ಬೇಜಾರಾಗಬೇಡಿ, ಯಾಕಂತಂದರೆ ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಕೆಲವು ಕಾನ್ಸೆಪ್ಟ್ಗಳಿದೆ ಸ್ನೇಹಿತರೆ. ಸೊ ನಾನು ಡೈರೆಕ್ಟ್ ಕ್ವಶನ್ ವಿತ್ ಆನ್ಸರಿಗೆ ಹೋಗ್ಬೋದು, ಬಟ್ ಅಲ್ಲಿ ಏನಾಗ್ತಾ ಇದೆ, ಒಂದು ಸಫಿಸೆಂಟ್ ಆದಂಥ ಒಂದು ಜ್ಞಾನನ ಸೊ ನಮಗೆ ಸಿಗದೆ ಇರ್ಬೋದು. ಸೊ ಹಾಗಾಗಿ ನಾವು ಒಂದು ಆ ಒಂದು ದೃಷ್ಟಿಯಿಂದ ನಾನು ಏನು ಮಾಡಿದ್ದೀನಿ, ಇದೊಂದು ಒಂದೆರಡು ವಿಡಿಯೋಗಳನ್ನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಹೌದಾ? ಸೊ ಇವು ಬೇಸಿಕ್ ಈ ಚಾಪ್ಟರ್ಸ್ನಲ್ಲಿ ಇಂಪಾರ್ಟೆನ್ಸ್ ಇದೆ, ಇದನ್ನು ಕೊಟ್ಟು ಅದಾದ ನಂತರ ನೆಕ್ಸ್ಟ್ ನಾನು ಕ್ವಶನ್ ವಿತ್ ಆನ್ಸರ್ಗೆ ಬರ್ತೀನಿ ಸ್ನೇಹಿತರೆ. ಸೊ ಹಾಗಾಗಿ ಮೊದಲನೇದಾಗಿ ಈ ಒಂದು ವಿಡಿಯೋನಲ್ಲಿ ಏನು ಮಾಡೋಣ ಅಂತಂದರೆ ಸಾವಿರದ ಒಂಬೈನೂರ ಐವತ್ತರಿಂದ ತೊಂಬತ್ತರ ಅವಧಿಯಲ್ಲಿ ಯಾವ ಏನೆಲ್ಲ ಬದಲಾವಣೆಗಳಾಯಿತು ಭಾರತ ಒಂದು ಆರ್ಥಿಕತೆಯಲ್ಲಿ ಅನ್ನುವಂಥದ್ದು ಒಂದೊಂದಾಗಿ ನೋಡ್ತಾ ಬರೋಣ. ಸೊ ಇಲ್ಲಿ ನಿಮಗೆ ಮತ್ತಿನ್ನೊಂದು ಇದು ಅನಿಸ್ತದೆ, ಈ ಚಾಪ್ಟರ್ ಮ್ಯಾಗ ಎಷ್ಟು ಮಾರ್ಕ್ಸ್ಗಳು ಬರುತ್ತೆ ಸರ್ ಅಂತ ಕೇಳಿದ್ರೆ ನೋಡಿ ಸ್ನೇಹಿತರೆ, ಆಲ್ರೆಡಿ ಒಂದು ಪ್ಲಸ್ ಒಂದು ಅಂತೇಳಿ ಎರಡು ಮಾರ್ಕ್ಸ್ ಬರುವಂಥ ಸಾಧ್ಯತೆ ಇದು ಒಂದಿದೆ. ಆನಂತರ ಇನ್ನೊಂದು ನಾಲ್ಕು ಮಾರ್ಕ್ಸಿಂದು ಇನ್ನೊಂದು ಪ್ರಶ್ನೆ ಬರುತ್ತೆ ಸ್ನೇಹಿತರೆ, ಹೌದಾ? ನಾಲ್ಕು ಅಂಕದ ಒಂದು ಪ್ರಶ್ನೆ. ಹಾಗಾದರೆ ಟೋಟಲ್ ನಿಮಗೆ ಆರು ಅಂಕ ಪ್ರಶ್ನೆ ಈ ಚಾಪ್ಟರ್ನಲ್ಲಿ ಬರುವಂಥ ಸಾಧ್ಯತೆ. ಅಂದರೆ ಎರಡು ಅಂಕದ ಸೊ ಮತ್ತು ಓದಬಾರ್ದೇನ್ರಿ, ಹಾಂ ಹಾಗಾದರೆ ಮತ್ತು ಆರು ಅಂಕದ ಓದಬಾರ್ದೇನ್ರಿ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಹಂಗಲ್ಲ. ಬಟ್ ಎಕ್ಸಾಮಿಗೆ ಸೊ ಈ ಕಂಟೆಂಟ್ ಮೇಲೆ ಕೇಳಬೇಕು ಅಂತ ಇರುವಂಥದ್ದು, ಹಾಗಾಗಿ ನಾವು ಇದಕ್ಕೆ ಜಾಸ್ತಿ ಫೋಕಸನ್ನು ಮಾಡಬೇಕಾಗತ್ತೆ. ನಾಲ್ಕು ಅಂಕದ ಪ್ರಶ್ನೆ ಮತ್ತು ಒಂದು ಅಂಕದ ಪ್ರಶ್ನೆ. ಒಂದು ಅಂಕದ ಅಂತಂದರೆ ನಿಮ್ಗೆ ಗೊತ್ತಿದೆ, ಅಲ್ಲಿ ಚೂಸ್ the correct answer ಇರುತ್ತೆ, ಫಿಲ್ಲಿಂಗ್ the blanks ಇರುತ್ತೆ, ಮ್ಯಾಚ್ the following ಇರುತ್ತೆ, ಹೌದಾ? ಆ ನಂತರ ಒನ್ ವರ್ಡ್ ಇರುತ್ತೆ, ಹೌದಾ? ಈ ನಾಲ್ಕರಲ್ಲಿ ಸೇರಿ ಎರಡು ಪ್ರಶ್ನೆಗಳನ್ನು ಕೊಡುವಂಥ ಸಾಧ್ಯತೆ ನಿಮ್ಗೆ ನೆನಪಿರಲಿ, ಹೌದಾ? ಹ್ಞೂ ನೆಕ್ಸ್ಟ್ ನೋಡಿ, ಅದಾದ ನಂತರ ಸೊ ನಾಲ್ಕು ಅಂಕದ ಒಂದು ಪ್ರಶ್ನೆ, ಟೋಟಲ್ ನಿಮಗೆ ಆರು ಅಂಕ ಕೊಡುತ್ತಾನೆ ಅಂತ ನಾನು ಹೇಳ್ತಾ ಇದ್ದೀನಿ, ಹೌದಾ? ಇವಾಗ ನಾನು ಲೇಟ್ ಮಾಡುವುದಿಲ್ಲ, ಯಾಕಂದರೆ ಮತ್ತೆ ನನ್ನ ಕಂಟೆಂಟು ತುಂಬ ಲೆಂದಿ ಆಗುತ್ತೆ. ಸೊ ಹಾಗಾಗಿ ನಾನು ಬರ್ತಾ ಇದ್ದೀನಿ. ಸೊ ಇದು ನಾನು ತೊಗೊಂಡಿರೋದು ಎನ್ ಸಿ ಆರ್ ಟಿದು, ಹೌದಾ? So N C R T ಒಳಗಡೆ ಸೊ ಭಾಳ ಹೈಲಿ ಆಗಿರುವಂಥ ಒಂದು ಏನಾಗಿದೆ ಅಂತ ಕಂಟೆಂಟ್ ಇದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಮಗೆ ಯಾವುದೇ ರೀತಿಯಂಥ ಕಾಂಪಿಟೇಟಿವ್ಗೆ ಮತ್ತು ನಾಲೆಜ್ಗೋಸ್ಕರ ತುಂಬ ಚೆನ್ನಾಗಿರುವಂಥ ಕಂಟೆಂಟ್ ಇದೆ, ಹೌದಾ? ಸೊ ಯಾರೆಲ್ಲ ನೀವು ಪ್ರಥಮ ಬಾರಿಗೆ ಎಕನಾಮಿಕ್ಸ್ ಅಂತ ನೀವು ಓದ್ತಾ ಇದ್ದೀರಿ, ಫಸ್ಟ್ ಇಯರ್ ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಸೊ ಅದು ದಯವಿಟ್ಟು ನೀವೇನು ಮಾಡಿರಿ, ಇಂಡಿಯನ್ ಎಕಾನಮಿ ಸೊ ಕಂಪ್ಲೀಟ್ ಆಗಿ ಒಂದು ಅಥವಾ ಎರಡು ಸರ್ತಿ ಇಂಡಿಯನ್ ಎಕಾನಮಿ ಓದಿ ಸ್ನೇಹಿತರೆ, ಹೌದಾ? ತುಂಬ ಒಂದು ರಿಚೆಸ್ಟ್ ಆಗಿರುವಂಥ ಒಂದು ಕಂಟೆಂಟು ಇದ್ರೊಳಗಿದೆ. ಅದಕ್ಕೋಸ್ಕರ ನೋಡಿ, ನಮ್ಮ ಭಾರತದ ಒಂದು ಆರ್ಥಿಕತೆ ಸಾವಿರದ ಒಂಬೈನೂರ ಐವತ್ತರಿಂದ ಏನಾಗಿದೆ, ಸಾವಿರದ ಒಂಬೈನೂರ ತೊಂಬತ್ತು ಅಂತಿದೆ. ಹಾಗಾಗಿ ಅಲ್ಲಿ ಏನೇನು ನಾವು ಓದ್ತೀವಿ ಅಂತ ಈ ಅಧ್ಯಾಯದಲ್ಲಿ ನಾವು ಸ್ಟಡಿ ಮಾಡಬೇಕಾಗಿರುವಂಥ ಕಂಟೆಂಟ್ ಏನಿತ್ತು ಅಂತಂದರೆ, ಸೊ ಭಾರತದ ಒಂದು ಪಂಚವಾರ್ಷಿಕ ಯೋಜನೆಗಳ ಒಂದು ಗುರಿಗಳು. ಪಂಚವಾರ್ಷಿಕ ಯೋಜನೆ ಅಂತಂದರೆ ಐದು ವರ್ಷಗಳಿಗೊಮ್ಮೆ ಆಗಿರುವಂಥ ಒಂದು ಯೋಜನೆಗಳು, ಅವೇನಂತ ಮುಂದೆ ನೋಡೋಣ. ಅದಾದ ನಂತರ ಇಲ್ಲಿ ಏನಿದೆ ನೋಡ್ರಿ, ಹತ್ತೊಂಬತ್ತು ನೂರ ತೊಂಬತ್ತು ಮತ್ತು ಐವತ್ತು ಅಂತಾಗಿದೆ. ಇದು ರಾಂಗ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಏನಾಗಬೇಕು ಅಂತಂದರೆ, ಸೊ ಹತ್ತೊಂಬತ್ತು ನೂರ ಮೊದಲು ಐವತ್ತು ಬರಬೇಕು, ಹತ್ತೊಂಬತ್ತು ನೂರ ಐವತ್ತು, ನೆಕ್ಸ್ಟು ಹತ್ತೊಂಬತ್ತು ನೂರ ತೊಂಬತ್ತು ಬರಬೇಕು. ಸೊ ಇಲ್ಲಿ ಏನಾಗಿದೆ, ಮಿಸ್ಪ್ರಿಂಟ್ ಆಗಿದೆ. ಸೊ ಅದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಓಕೆ, ಸೊ ಆ ಒಂದು ಸಮಯದಲ್ಲಿ ವಿವಿಧ ವಲಯಗಳಾದಂಥ ಕೃಷಿ ಮತ್ತು ಕೈಗಾರಿಕೆಗಳಲ್ಲಿ ಸೊ ಅಭಿವೃದ್ಧಿ ನೀತಿಗಳ ಬಗ್ಗೆ ಕುರಿತು ಚರ್ಚೆ ಮಾಡಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ ಅಂತ. ಅದಾದ ನಂತರ ನಿಯಂತ್ರಿತ ಮಾರುಕಟ್ಟೆ ಗುಣಗಳ ಮತ್ತು ಮಿತಿಗಳನ್ನು ತಿಳ್ಕೊಳ್ತೀವಿ. ಇದು ಇಷ್ಟೆಲ್ಲಾನು ನಾನು ಈ ವಿಡಿಯೋನಲ್ಲಿ ಕೊಡೋಕ್ಕಾಗೋದಿಲ್ಲ, ಈಗ ಹೇಳ್ತಾ ಇದ್ದೀನಿ, ಹೌದಾ? ಸೊ ನನ್ನ ಒಂದು ಕಂಟೆಂಟ್ ಎಲ್ಲಿ ತನ ಈ ಒಂದು ವಿಡಿಯೋನಲ್ಲಿ ಅಂತಂದರೆ, ಸೊ ಭಾರತದ ಒಂದು ಪಂಚವಾರ್ಷಿಕ ಯೋಜನೆಗಳು ಅಂತಂದ್ರೆ ಏನು, ಅಲ್ಲಿ ಏನೇನೆಲ್ಲ ಇದೆ ಅನ್ನುವಂಥದ್ದು ನಾನು ಈ ಒಂದು ಕಂಟೆಂಟ್ ಸುತ್ತುವರೆದಂಥದ್ದೇ ಸೊ ಇವತ್ತು ಕೊಡ್ತೀನಿ ಸ್ನೇಹಿತರೆ. ಮೊದಲೇ ನೋಡಿ, ಈ ಒಂದು ಕಂಟೆಂಟ್ ಇದೆ ನಿಮಗೆ ಆಲ್ರೆಡಿ, ಇದನ್ನು ಮಾರ್ಕ್ ಮಾಡ್ಕೊಂಡಿದ್ದಿದೆ, ಹೌದಾ? ಸೊ ಸ್ವಲ್ಪ ಇದನ್ನೇ ನಾನೇನು ಮಾಡ್ಕೊಳ್ತಾ ಇದ್ದೀನಿ, ತುಂಬ ಇಂಪಾರ್ಟೆಂಟ್ ಅಂತೇಳಿ ಇದನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಹಾಂ, ಪ್ರಥಮ ಪಂಚವಾರ್ಷಿಕ ಯೋಜನೆ ಅಂತ ಭಾರತದ ಸೊ ಯೋಜನೆಗಳ ಅತಿ ಮುಖ್ಯ ಉದ್ದೇಶವೇನೆಂದರೆ ಸೊ ಜೀವನ ಮಟ್ಟ ಹೆಚ್ಚಿಸುವಂತಹ ಅಭಿವೃದ್ಧಿ ಪ್ರಕ್ರಿಯೆಯನ್ನು ಉತ್ತೇಜಿಸುವುದು. ನೋಡಿ ಸ್ನೇಹಿತರೆ, ಭಾರತದ ಪಂಚವಾರ್ಷಿಕ ಮೂಲ ಉದ್ದೇಶ ಏನಾಗಿತ್ತು ಅಂತಂದರೆ, ಸೊ ಜೀವನ ಮಟ್ಟ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಒಂದನೇ ಚಾಪ್ಟರ್ನಲ್ಲಿ ಹದಿನಾರು ನೂರು ಸಾರಿ ಹದಿನಾರು ನೂರಲ್ಲಿ ಬಂದು ಹತ್ತೊಂಬತ್ತು ನೂರ ನಲವತ್ತೇಳಕ್ಕೆ ಅವರು ಹೊರಗಡೆ ಆಗ್ತಾರೆ, ಹೌದಾ? ಸೊ ಅಲ್ಲಿ ಏನಾಗ್ತಾ ಇದೆ, ಎರಡು ನೂರು ಶತಮಾನಗಳ ಕಾಲ ಸೊ ನಮ್ಮ ಭಾರತವನ್ನು ತುಳಿತಾರೆ, ಹೌದಾ? ಆರ್ಥಿಕವಾಗಿ, ರಾಜಕೀಯವಾಗಿ ಸೊ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದ ಮಾಡ್ ಮಾಡಿರುವಂಥದ್ದು ಇವೆಲ್ಲನೂ ಕೂಡ ನೀವು ಮೊದಲೇ ಅಧ್ಯಾಯದಲ್ಲಿ ಸ್ಟಡಿ ಮಾಡಿದ್ದೀರಿ, ಹೌದಾ? ಸೊ ಆ ಒಂದು ಸಂದರ್ಭದಿಂದ ಸೊ ಅಲ್ಲಿಂದ ನಮ್ಮ ಜೀವನ ಮಟ್ಟ ಬಹಳ ಅಧೋಗತಿಗಿಳಿದಿತ್ತು ಅಂತ ನಿಮ್ಗೆ ಗೊತ್ತಾಗಿದೆ, ಹೌದಾ? ಸೊ ಅಲ್ಲಿಂದ ಜೀವನ ಮಟ್ಟವನ್ನು ಹೆಚ್ಚಿಸುವಂಥ ಒಂದು ಪ್ರಯತ್ನ, ಅಭಿವೃದ್ಧಿಪಡಿಸುವಂಥ ಪ್ರಯತ್ನ ಭಾರತ ಸರ್ಕಾರದ ಮುಂದೆ ಬಂದಿರುವಂಥದ್ದು. ಇದು ಒಂದು ದೊಡ್ಡದಾದಂಥ ಚಾಲೆಂಜು ಸ್ನೇಹಿತರೆ, ಹೌದಾ? ಹ್ಮ್ ಹೌದು. ಸಮೃದ್ಧವಾಗಲು, ಹೌದಾ? ಒಂದು ನಿಮಿಷ. ಸೊ ಸಮೃದ್ಧವಾಗಲು ವೈವಿಧ್ಯಮಯ ಅಥವಾ ವೈವಿಧ್ಯ ಜೀವನಕ್ಕಾಗಿ ಪ್ರಜೆಗಳು ಹೊಸ ಅವಕಾಶಗಳಿಗೆ ತೆರೆದುಕೊಳ್ಳುವಂತೆ ಮಾಡುವುದು. ನೋಡ್ರಿ, ಪಂಚವಾರ್ಷಿಕ ಯೋಜನೆ ಏನಂದ್ರೆ ಹೊಸ ಹೊಸ ಒಂದು ಜೀವನವನ್ನು ಕಂಡುಕೊಳ್ಳೋದು. ಅಂದರೆ ಎಲ್ಲೆಲ್ಲಿ ಅವಕಾಶಗಳಿದೆ ಆ ಅವಕಾಶಗಳನ್ನು ಬಳಸ್ಕೊಂಡು, ಆ ಅವಕಾಶಗಳನ್ನು ಬಳಸ್ಕೊಂಡಂತೆ ಮುಂದೆ ಒಂದು ಆರ್ಥಿಕ ಅಭಿವೃದ್ಧಿಯನ್ನು ಸಾಗಿಸುವಂಥ ಒಂದು ಪ್ರಯತ್ನ ಮಾಡುವಂಥದ್ದು. ಇದು ಒಂದು ನಮ್ಮ ಭಾರತ ದೇಶದ ಒಂದು ಆರ್ಥಿಕತೆಯ ಮೂಲ ಉದ್ದೇಶ ಅಂತೇಳಿ ನಾವು ಕರಿಬೋದು ಸ್ನೇಹಿತರೆ, ಹೌದಾ? ಹೌದು. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಮತ್ತೆ ಇದನ್ನು ಕಂಟೆಂಟನ್ನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ತಗೊಳ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಇದೆ ಸ್ನೇಹಿತರೆ. ಸೊ ಹಾಗಾಗಿ ಇದನ್ನೇ ನಾವು ಏನು ಮಾಡ್ಕೊಳ್ಳೋಣ, ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ನೋಡಿ ಸ್ನೇಹಿತರೆ, ಸೊ ಇಲ್ಲಿಂದ ಇಲ್ಲಿವರೆಗೆ ಕಟ್ಟಾಯಿತು. ಒಂದು ನಿಮಿಷ. ಸೊ ಪೂರ್ತಿ ತಗೊಳ್ತೀನಿ ಸ್ನೇಹಿತರೆ ಇಲ್ಲಿ ತನಕ, ಹೌದಾ? ಓಕೆ. ಸೊ ಭಾರತದ ಹೊಸ ಆಶೋತ್ತರಗಳೊಂದಿಗೆ ಸೊ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಸ್ವತಂತ್ರ ಆಯಿತು, ಹೌದಾ? ಸ್ವತಂತ್ರ ಆಯಿತು ಅಂತ ನಿಮ್ಗೆ ಗೊತ್ತಿದೆ. ಸೊ ಇವತ್ತು ಡೇಟ್ ಏನಿದೆ ರೀ, ಹೌದಾ? ಸೊ ಆಲ್ರೆಡಿ ಇನ್ನೊಂದು ಎರಡು ದಿನದಲ್ಲಿ ಮತ್ತೆ ನಮಗೆ ಸ್ವತಂತ್ರ ಆಗಿರುವಂಥ ಒಂದು ದಿನಾಚರಣೆಯನ್ನು ಆರ್ ಆಚರಣೆ ಮಾಡ್ತಾ ಇದ್ದೀವಿ, ಹೌದಾ? ಸೊ ನಿಮ್ಗೆ ಗೊತ್ತಿರಲಿ. ಸೊ ಇಲ್ಲಿ ಸುಮಾರು ಎರಡು ನೂರು ವರ್ಷಗಳ ಕಾಲ ಬ್ರಿಟಿಷರ ಒಂದು ಆಡಳಿತ, ಹೌದಾ? ಸೊ ಬಳಿಕ ಅಂತಿಮವಾಗಿ ನಮ್ಮ ಭವಿಷ್ಯವನ್ನು ನಿರ್ಧರಿಸಿಕೊಳ್ಳಲು, ಹೌದಾ, ನಿರ್ಧರಿಸಿಕೊಳ್ಳುವವರು ಸೊ ನಾವೇ ಎಂದು ಬಹಳಷ್ಟು ಖುಷಿ ಆಯಿತು ಆವಾಗ. ಯಾಕಂದರೆ ನಮ್ಮ ಭವಿಷ್ಯ ನಮ್ಮ ಕೈಯಲ್ಲಿದೆ ಅಂತ, ಹೌದಾ? ಈಗ ಏನಂತಂದರೆ ಸೊ ಸಣ್ಣ ಮಕ್ಕಳಿದ್ದಾಗ ನಾವು ಅವರನ್ನು ಹೇಗೆ ಸೊ ಬೆಳೆಸ್ತಾ ಇದ್ದೀವಿ, ಯಾವ ರೀತಿಯಾಗಿ ನಾವು ಅವರನ್ನು ಒಂದು ಮಾಡಿಫೈ ಮಾಡ್ತಾ ಇದ್ದೀವಿ, ಮುಂದೆ ಅವರು ನಮ್ಮ ರಾಷ್ಟ್ರಕ್ಕೆ ತನ್ನದೇ ಆದಂಥ ಒಂದು ಕೊಡುಗೆನ ಕೊಡ್ತಾರೆ. ಹಾಗಾಗಿ ಸೊ ಅಂಥ ಒಂದು ಸಂದರ್ಭದಲ್ಲಿ ಭಾರತಕ್ಕೆ ಒಂದು ಅವಕಾಶ ಸಿಕ್ಕಿರುವಂಥದ್ದು ನೆನಪಿರಲಿ ನಿಮಗೆ. ಸೊ ರಾಷ್ಟ್ರ ನಿರ್ಮಾಣದ ಕೆಲಸ ನಮ್ಮ ಕೈ ಸೇರಿತು. ಸ್ವತಂತ್ರ ಭಾರತದ ನಾಯಕರು ರಾಷ್ಟ್ರದ ಸೊ ಇತರ ಪ್ರಮುಖ ವಿಷಯಗಳ ಜೊತೆಗೆ ನಮ್ಮ ರಾಷ್ಟ್ರಕ್ಕೆ ಸರಿ ಹೊಂದುವಂಥ ಸೊ ಕೆಲವರ, ಹೌದಾ, ಕೆಲವರ ಕಲ್ಯಾಣಕ್ಕಿಂತ ರಾಷ್ಟ್ರದ ಬಹುಜನರ ಕಲ್ಯಾಣವನ್ನು ಉನ್ನತೀಕರಿಸುವ ಒಂದು ವ್ಯವಸ್ಥೆ ಅಥವಾ ಒಂದು ಅರ್ಥವ್ಯವಸ್ಥೆಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಅವಶ್ಯಕತೆ ಬಂತು ಅಂತ, ಹೌದಾ? ಆವಾಗಿನ ಒಂದು ಪ್ರಧಾನಿ ನಿಮ್ಗೆ ಗೊತ್ತಿದೆ. ಸೊ ಯಾರು ಅಂತೇಳಿ ನಿಮ್ಗೆ ಗೊತ್ತಿದೆ, ಖಂಡಿತವಾಗ್ಲೂ ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಸೊ ಯಾರು ಅಂತಂದರೆ ಜವಾಹರ್ಲಾಲ್ ನೆಹರು ಅವರು, ಹೌದಾ? ಅವ್ರ ಜೊತೆಗಿರುವಂಥ ಸುಮಾರು ಸೊ ನಾಯಕರು ಏನು ಮಾಡ್ತಾ ಇದ್ದಾರೆ, ಒಂದು ವಿಚಾರನ ಮಾಡ್ತಾರೆ. ಸೊ ನಮ್ಮ ಒಂದು ಆರ್ಥಿಕತೆ ಯಾವುದಿರಬೇಕು, ಹೌದಾ? ಸೊ ನಿಮ್ಗೆ ಗೊತ್ತಿದೆ. ಸೊ ಇಡೀ ವಿಶ್ವದಲ್ಲಿ ಮೂರು ಆರ್ಥಿಕತೆಗಳಿದಾವೆ ಸ್ನೇಹಿತರೆ. ಒಂದು ಸಮಾಜವಾದಿ ಆರ್ಥಿಕತೆ, ಮತ್ತು ಇನ್ನೊಂದು ಬಂಡವಾಳಶಾಹಿ ಆರ್ಥಿಕತೆ, ಮಾರುಕಟ್ಟೆ ಆರ್ಥಿಕತೆ, ಮತ್ತು ಇನ್ನೊಂದು ಮಿಶ್ರ ಆರ್ಥಿಕತೆ ಅಂತ, ಹೌದಾ? ಸೊ ಆಗ ತಾನೇ ಹತ್ತೊಂಬತ್ತನೇ ಶತಮಾನದಲ್ಲಿ ಒಂದು ಕಡೆ ನೀವು ನೋಡಿದಿರಿ, ಸೋವಿಯತ್ ಯೂನಿಯನ್ನಲ್ಲಿ ಆಲ್ರೆಡಿ ಏನಾಗಿತ್ತು ಅಂದರೆ ಪಂಚ ಲೈಕ್ ಯಾವುದು ಅಂದರೆ ಸಮಾಜವಾದಿ ಕ್ರಾಂತಿ ಆಗಿರುವಂಥದ್ದು, ಹೌದಾ? ಸೊ ಆ ಒಂದು ಸಮಾಜವಾದಿ ಕ್ರಾಂತಿಯಲ್ಲಿ ನಿಮಗೆ ಗೊತ್ತಿದೆ, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅವರು ಪ್ರಪ್ರಥಮ ಬಾರಿಗೆ ಏನು ಮಾಡ್ತಾರೆ ಅಂತಂದರೆ ಒಂದು ಹೊಸ ಒಂದು ಪ್ಲ್ಯಾನಿಂಗನ್ನು ತರ್ತಾರೆ ಅವರು, ಪಂಚವಾರ್ಷಿಕ ಯೋಜನೆ. ಸೊ ಇವರಿಗೆ ಕ್ರಾಂತಿಯಾಗಿರೋದು ಯಾವಾಗಂದ್ರೆ ಹತ್ತೊಂಬತ್ತು ನೂರ ಹದಿನೇಳು, ನೆನಪಿರಲಿ ಸ್ನೇಹಿತರೆ, ಹೌದಾ? ಹತ್ತೊಂಬತ್ತು ನೂರ ಹದಿನೇಳಕ್ಕೆ ಜಾರ್ ಮನೆತನ ಆಡಳಿತ ಇದ್ದಿರ್ತದ. ಸೊ ಆ ಒಂದು ಜಾರ್ ವಿರುದ್ಧ ಸೊ ದಂಗೆಯನ್ನು ಎತ್ತಿರುವಂಥದ್ದು ಅಲ್ಲಿರುವಂಥ ಒಂದು ಲೆನಿನ್ ಅವರ ಪಾರ್ಟಿ. ಸೊ ಆ ಒಂದು ಪಾರ್ಟಿನಿಂದ ಮುಂದೇನಾಗ್ತದ, ಒಂದು ಇಡೀ ಕ್ರಾಂತಿಯನ್ನು ಬದಲಾವಣೆ ಆಗುತ್ತೆ ಆವಾಗ. ಸೊ ಆ ಒಂದು ನೆಕ್ಸ್ಟ್ ಲೆನಿನ್ ಅವರ ಒಂದು ನಾಯಕತ್ವನ ಮುಂದುವರಿಸುವಂಥ ಸ್ಟಾಲಿನ್. ಸೊ ಇವರಿಬ್ಬರು ಸೇರಿ ಸೊ ಏನಂತಾರೆ, ಇಡೀ ಒಂದು ವಿಶ್ವದಲ್ಲಿ ಹೊಸದಾದಂಥ ಒಂದು ಯೋಜನೆಯನ್ನು ತರ್ತಾರೆ. ಅವರ ಪ್ಲ್ಯಾನ್ ಇರ್ತದೆ ಲೆನಿನ್ ಅವ್ರದ್ದು, ಬಟ್ ಸ್ಟಾಲಿನ್ ಅವುಗಳನ್ನೆಲ್ಲ ಒಂದೊಂದಾಗಿ ಇಂಪ್ಲಿಮೆಂಟ್ ಮಾಡ್ತಾ ಬರ್ತಾರೆ, ನಿಮ್ಗೆ ಗೊತ್ತಿದೆ. ಸೊ ಒಂದು ಬಹಳ ದೊಡ್ಡ ಬೃಹತ್ ಆದಂಥ ಒಂದು ದೇಶ ಆಗಿ ಬೆಳೆಯುತ್ತೆ, ಹೌದಾ? ಇವತ್ತು ಸೊ ನೆನಪಿರಲಿ ನಿಮಗೆ, ಹೌದಾ? ರಷ್ಯಾ ಅನ್ನುವಂಥದ್ದು ಒಂದು ಬಲಾಢ್ಯವಾದಂಥ ರಾಷ್ಟ್ರವಾಗಿ ಮಾರ್ಪಡುತ್ತೆ. ಆವಾಗ ಒಂದು ಸೋವಿಯತ್ ಯೂನಿಯನಲ್ಲಿ ಸೊ ಸುಮಾರು ರಾಷ್ಟ್ರಗಳು ಆಕರ್ಷಣೆ ಆಗಿರ್ತವೆ, ಅದರಲ್ಲಿ ನಮ್ಮ ಭಾರತ ಕೂಡ ಒಂದು, ನೆನಪಿರಲಿ ನಿಮಗೆ. ಸೊ ಆಗ ಟೈಮಿಗೆ ಯುಗೋಸ್ಲೋವಿಯಾ ಅನ್ನುವಂಥದ್ದು, ಬಲ್ಗೇರಿಯಾ ಅನ್ನುವಂಥದ್ದು, ಸೊ ವಿಯೆಟ್ನಾಂ ಅನ್ನುವಂಥದ್ದು, ಹೌದಾ? ಇತ್ತೀಚೆಗೆ ಕ್ಯೂಬಾ ನಿಮ್ಗೆ ಗೊತ್ತಿದೆ, ಆ ನಂತರ ಚೈನಾ, ಚೀನಾ ಅಂತ ಏನು ಕರಿತಾ ಇದ್ದೀವಿ, ಹೌದಾ? ಸೊ ಇವೆಲ್ಲ ರಾಷ್ಟ್ರಗಳ ಒಂದು, ಮತ್ತೆ ಉತ್ತರ ಕೊರಿಯಾ, ಹಾಂ ಸೊ ನಾರ್ತ್ ಕೊರಿಯಾ ಅಂತೇಳಿ, ಹೌದಾ? ಸೊ ಈ ಎಲ್ಲ ರಾಷ್ಟ್ರಗಳು ಸೇರಿ ಏನಾಗ್ತಾವ ಅಂತಂದರೆ ಸೊ ಒಂದು ರಷ್ಯಾ ಕಡೆಗೆ ವಾಲ್ತಾ ಇರ್ತಾವೆ, ಹೌದಾ? ಸೊ ರಷ್ಯಾ ಯಾವ ರೀತಿಯಾಗಿ ಹೊಸ ಒಂದು ಕಾನ್ಸೆಪ್ಟನ್ನ ತಂತೋದು ಸಮಾಜವಾದಿ ಅರ್ಥವ್ಯವಸ್ಥೆ ಅನ್ನುವಂಥದ್ದು. ಆ ಸಮಾಜವಾದಿ ಅರ್ಥವ್ಯವಸ್ಥೆಯ ಒಂದು ಒಳ್ಳೆಯ ಅಂಶಗಳು ನಮ್ಮ ರಾಷ್ಟ್ರದಲ್ಲಿ ತರಬೇಕು ಅನ್ನುವಂಥದ್ದು ನಮ್ಮ ನಾಯಕರ ಒಂದು ಉದ್ದೇಶ ಆಗಿತ್ತು. ಆದರೆ ಅಲ್ಲಿ ಏನಾಗ್ತಾ ಇದೆ, ಯಾವ ಒಂದು ಪ್ಲಾನಿಗೆ ಇಂಪಾರ್ಟೆಂಟ್ ಕೊಡಬೇಕು ಅನ್ನುವಂಥದ್ದು ಅಲ್ಲಿ ಸ್ವಲ್ಪ ಗೊಂದಲವಾಗಿರುವುದರಿಂದಾಗಿ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ ಒಂದಿಷ್ಟು ನಮ್ಮ ರಾಷ್ಟ್ರದ ಒಂದು ಇಷ್ಟು ನಾಯಕರು ಅದನ್ನು ಒಪ್ಕೊಳ್ಳೋದಿಲ್ಲ, ಹೌದಾ? ಸೊ ಅದನ್ನು ಏನು ಮಾಡ್ತಾ ಇದ್ದಾರೆ, ತಿರಸ್ಕರಿಸ್ತಾರೆ. ಹಾಗಾಗಿ ಅವಾಗ ಯಾವುದೋ ಒಂದು ಪ್ಲ್ಯಾನನ್ನು ತರಬೇಕು ಅಂತಂದರೆ ಅವಾಗ ಯಾವುದೇ ರೀತಿಯಂಥ ಅಲ್ಲಿ ಇನ್ನೊಂದು ನೆಗ ನೆಗೆಟಿವ್ ಒನ್ ಪಾಯಿಂಟ್ಸ್ ಇತ್ತು, ನಿಮ್ಗೆ ಗೊತ್ತಿರ್ಬೋದು. ಸೊ ಯಾವುದು ಅಂದರೆ ಸಮಾಜವಾದಿ ಅರ್ಥವ್ಯವಸ್ಥೆಯಲ್ಲಿ ಯಾವುದೇ ರೀತಿಯಂಥ ಖಾಸಗಿ ಆಸ್ತಿಗೆ ಒಂದು ಒಡೆತನಕ್ಕೆ ಅವಕಾಶ ಇರಲಿಲ್ಲ, ಹೌದಾ? ಖಾಸಗಿ ಆಸ್ತಿಗೆ ಒಡೆತನಕ್ಕೆ ಅವಕಾಶ ಇರಲಿಲ್ಲ, ಹೌದಾ? ಹಾಗಾಗಿ ಅದು ಅಲ್ಲಿಂದ ಒಂದು ನೆಗೆಟಿವ್. ಸೊ ಅದಕ್ಕೋಸ್ಕರ ಇಲ್ಲಿರುವಂಥ ಒಂದಿಷ್ಟು ಜನರು ಅದನ್ನು ಒಪ್ಪಲಿಲ್ಲ ಸ್ನೇಹಿತರೆ, ನೆನಪಿರಲಿ. ಹಾಗಾಗಿ ಅದಕ್ಕೆ ಆದಂಥ ಬದಲಾವಣೆ, ಸರ್ಕಾರದ ಅಸ್ತಿತ್ವನೂ ಇರಬೇಕು, ಅದರ ಜೊತೆಗೆ ಖಾಸಗಿ ರಂಗದವರಿಗೂ ಕೂಡ ಒಂದು ಅವಶ್ಯಕತೆ ಪ್ರಾಮುಖ್ಯತೆ ಇರಬೇಕಂತ ಇವರಿಬ್ಬರಿಗೂ ಸರಿ ಹೊಂದುವಂಥ ಒಂದು ವ್ಯವಸ್ಥೆಯನ್ನು ತರಬೇಕಾಯಿತು. ಆ ವ್ಯವಸ್ಥೆನೇ ಇವತ್ತು ನಾವು ಕರಿತಾ ಇದ್ದೀವಿ ಯಾವುದು ಅಂದರೆ ಮಿಶ್ರ ಆರ್ಥಿಕತೆ ಅಂತ, ಹೌದಾ? ಒಂದಿಷ್ಟು ಸಮಾಜವಾದಿ ಅಂಶಗಳು ಒಂದಿಷ್ಟು, ಆ ನಂತರ ಬಂಡವಾಳಶಾಹಿಯ ಒಂದು ಆರ್ಥಿಕತೆಯ ಕೆಲವು ಗುಣಲಕ್ಷಣಗಳು, ಇವುಗಳನ್ನು ಹೊಸದಾಗಿ ಒಂದು ಮಾಡಿಫೈ ಮಾಡಿ ನಮ್ಮದೇ ಆದಂಥ ಒಂದು ವಿಚಾರವನ್ನು ತಂದಿದ್ದೀವಿ ಅಂತ ಇದು ನೆನಪಿರಲಿ ನಿಮಗೆ, ಹೌದಾ? ಅದನ್ನೇ ನಾವು ಇವತ್ತು ಮಿಶ್ರ ಆರ್ಥಿಕತೆ ಅಂತೇಳಿ ನಾವು ಅದನ್ನು ಕರಿತೀವಿ, ಹೌದಾ? ಸೊ ಅದನ್ನೇ ಇದ್ರೊಳಗಡೆ ಇರುವಂಥದ್ದು ತುಂಬ ಲೆಂದಿ ಆಗುತ್ತೆ. ಸೊ ಅದನ್ನೆಲ್ಲನೂ ಕೂಡ ನಾನು ಹೇಳ್ಕೊಂಡು ಹೋಗೋಕ್ಕಾಗಲ್ಲ, ಹೌದಾ? ಅದಕ್ಕೋಸ್ಕರ ಅದನ್ನೇ ಕಂಟೆಂಟ್ ಇದೆ ಸ್ನೇಹಿತರೆ. ಸೊ ಇದಾದ ನಂತರ ನೆಕ್ಸ್ಟ್ ನೋಡಿ, ಇಲ್ಲಿ ಆಲ್ರೆಡಿ ಸೊ ಪ್ರತಿಯೊಂದು ಸಮಾಜ ಅಥವಾ ಪ್ರತಿಯೊಂದು ದೇಶ ಸೊ ಏನಂತಂದರೆ ಒಂದಿಷ್ಟು ಪ್ರಶ್ನೆಗಳಿಗೆ ಅದನ್ನು ಏನು ಮಾಡಬೇಕಾಗತ್ತೆ, ಸೊ ಅದನ್ನು ಉತ್ತರಿಸಬೇಕಾಗತ್ತೆ ಸ್ನೇಹಿತರೆ, ನೆನಪಿರಲಿ ನಿಮಗೆ. ಏನು ಉತ್ತರ ಕೊಡಬೇಕಾಗತ್ತೆ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಸೆಕೆಂಡ್ ಇಯರ್ ಇರುವಂಥ ಮಕ್ಕಳಿಗೆಲ್ಲರಿಗೂ ಈ ಪ್ರಶ್ನೆಗೆ ಆನ್ಸರನ್ನು ಗೊತ್ತಿರುತ್ತೆ. ಸೊ ಅದು ಏನು ಅನ್ನುವಂಥದ್ದು, ಹೌದಾ? ಒಂದು ಅರ್ಥವ್ಯವಸ್ಥೆ ಇದೆ ಅಂತ ಅಂದ್ಕೊಳ್ಳಿ. ಆ ಅರ್ಥವ್ಯವಸ್ಥೆಯಲ್ಲಿ ಸೊ ಗಮನಿಸಬೇಕಾಗಿರುವಂಥ ಒಂದು ಮೂರು ಮುಖ್ಯವಾದಂಥ ಪ್ರಶ್ನೆಗಳಿರುತ್ತೆ ಸ್ನೇಹಿತರೆ, ಹೌದಾ? ಮೂರು ಮುಖ್ಯವಾಗಿರುವಂಥ ಪ್ರಶ್ನೆಗಳು ಅದು ಯಾವುದು ಅಂದರೆ ಏನನ್ನು ಉತ್ಪಾದನೆ ಮಾಡಬೇಕು, ಹೇಗೆ ಉತ್ಪಾದನೆ ಮಾಡಬೇಕು ಮತ್ತು ಯಾರಿಗಾಗಿ ಉತ್ಪಾದನೆ ಮಾಡಬೇಕು ಅಂತ ನೆನಪಿರಲಿ ಸ್ನೇಹಿತರೆ. ಈ ಎಲ್ಲ ಮೂರು ಪ್ರಶ್ನೆಗಳಿಗೆ ಮೂಲಭೂತವಾದಂಥ ಪ್ರಶ್ನೆಗಳನ್ನು ಅಲ್ಲಿ ಉತ್ತರಿಸಬೇಕಾಗತ್ತೆ. ಅದು ಎದರದು ಒಂದು ಕೆಲಸ ಅಂದರೆ ಆ ಒಂದು ವ್ಯವಸ್ಥೆಯ ಕೆಲಸ, ಹೌದಾ? ಆ ವ್ಯವಸ್ಥೆ ಅಂದ್ರೆ ಅಂದರೆ ಯಾವುದು? ಆ ಒಂದು ಸರ್ಕಾರ, ಹೌದಾ? ಅಥವಾ ಆ ಒಂದು ಪ್ರಾಧಿಕಾರಗಳು ಯಾವುದಿರುತ್ತೆ, ಅದು ಕೇಂದ್ರ ಯೋಜಿತ ಅರ್ಥವ್ಯವಸ್ಥೆ ಆಗಿರ್ಬೋದು, ಅಥವಾ ಬಂಡವಾಳಶಾಹಿ ಆರ್ಥಿಕತೆ ಇರ್ಬೋದು, ಅಥವಾ ಇನ್ನೊಂದು ಯಾವುದು ಅಂದ್ರೆ ನಮ್ಮ ದೇಶ ಆರ್ಥಿಕತೆ ಯಾವುದು ಅಂದರೆ ಮಿಶ್ರ ಆರ್ಥಿಕತೆ ಆಗಿರ್ಬೋದು. ಈ ಮೂರು ಆರ್ಥಿಕತೆಗಳನ್ನು ಏನಾಗಬೇಕಾಗತ್ತೆ, ಈ ಮೂರು ಪ್ರಶ್ನೆಗಳಿಗೆ ಸೊ ಉತ್ತರಿಸಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಹಾಗಾಗಿ ಭಾಳಷ್ಟು ಸಲ ಏನಾಗುತ್ತೆ ಅಂತಂದರೆ ನಮ್ಮ ಒಂದು ಆರ್ಥಿಕತೆಯಲ್ಲಿ ತೆಗೆದುಕೊಂಡಾಗ ಶ್ರಮ ಸಾಂದ್ರ ಇರುವಂಥದ್ದು ಅಂದರೆ ಏನ್ರಿ, ಸೊ ಭಾಳಷ್ಟು ಜನ ನೂರು ಜನರಲ್ಲಿ ಒಂದು ಎಪ್ಪತ್ತೆರಡರಿಂದ ಎಪ್ಪತ್ನಾಲ್ಕು ಜನ ಯುವಕರು ಇರೋದ್ರಿಂದಾಗಿ ನಾವೇನು ಮಾಡ್ತಾ ಇದ್ದೀವಿ, ಅತಿ ಹೆಚ್ಚಿನ ಪ್ರಮಾಣ ಏನು ಮಾಡ್ತಾ ಇದ್ದೀವಿ, ಶ್ರಮ ಸಾಂದ್ರವನ್ನು ಆಯ್ಕೆ ಮಾಡ್ಕೊಂಡಿರ್ತೀವಿ ಸ್ನೇಹಿತರೆ, ಅದು ನಿಮ್ಗೆ ಗೊತ್ತಿದೆ, ಹೌದಾ? ಸೊ ಉಳಿದಿದ್ದೆಲ್ಲನೂ ಕೂಡ ಏನಾಗ್ತದೆ, ಬಂಡವಾಳ ಸಾಂದ್ರ ಮುಖಾಂತರ ನಮ್ಮ ಒಂದು ಆ್ಯಕ್ಟಿವಿಟೀಸು, ಎಕನಾಮಿಕ್ ಆ್ಯಕ್ಟಿವಿಟೀಸ್ಗಳು ನಡೀತಾವೆ, ಹೌದಾ? ಇದಂತೂ ನಿಮ್ಗೆ ಗೊತ್ತಿದೆ. ಸೊ ಹಾಗಾಗಿ ಇವೆಲ್ಲನೂ ಕೂಡ ಪ್ರಾಪರ್ ಆಗಿ ನಾವು ಅವುಗಳನ್ನು ಯುಟಿಲೈಸ್ ಮಾಡ್ಕೋಬೇಕಾಗತ್ತೆ, ಹೌದಾ? ಬಟ್ ಆದರೆ ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿರುವಂಥ ಒಂದು ಶಕ್ತಿ ನಿಮ್ಗೆ ಗೊತ್ತಿದೆ, ಅದು ಯಾವ ಶಕ್ತಿ ಅಂದರೆ ಬೇಡಿಕೆ ಮತ್ತು ಪೂರೈಕೆ ಅನ್ನುವಂಥ ಒಂದು ಶಕ್ತಿ ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ ಇದು, ಹೌದಾ? ಇಲ್ಲಿ ಏನಿದೆ, ಇದು ಡಿಮ್ಯಾಂಡ್ ಇದೆ, ನೆನ್ಪಿಟ್ಕೊಳ್ರಿ. ಲೆಫ್ಟ್ ಟು ರೈಟಿಗೆ ಡಿಮ್ಯಾಂಡ್ ಇರುತ್ತೆ. ಸೊ ನೆಕ್ಸ್ಟ್ ಇದ್ರ ಅಪೋಸಿಟ್ ಕರ್ವ ನಿಮ್ಗೆ ಗೊತ್ತಿರುತ್ತೆ, ಗೊತ್ತಿರುವಂಥದ್ದು ಯಾವುದು ಅಂದರೆ ಅದು ಸಪ್ಲೈ ಕರ್ವ್, ನೆನಪಿರಲಿ ಸ್ನೇಹಿತರೆ, ಹೌದಾ? ಇದಕ್ಕೆ ನಾವು ಎಸ್ ಎಸ್ ಕರ್ವ್ ಅಂತಲೂ ಕೂಡ ಕರಿತಾ ಇದೀವಿ, ಹೌದಾ? ಸೊ ಮಾರ್ಕೆಟ್ ಲೆಫ್ಟ್ ಟು ರೈಟಿಗಿಂತ ಡೌನ್ವರ್ಡ್ ಆದರೆ ಸೊ ಮಾರ್ಕ್ ಸಪ್ಲೈ ಕರ್ವ್ ಏನಾಗುತ್ತೆ ಅಂತಂದರೆ ಲೆಫ್ಟ್ ಟು ರೈಟಿಗೆ ಅಪ್ವರ್ಡ್ ಆಗುತ್ತೆ. ಇವೆರಡು ಒಂದಕ್ಕೊಂದು ಸೇರಿಸಿದಾಗ, ಛೇದಿಸಿದಾಗ ಅವಾಗ ನಮ್ಮ ಮಾರುಕಟ್ಟೆಯಲ್ಲಿ ಸಮತೋಲನ ಅನ್ನುವಂಥದ್ದು ಅಥವಾ ಒಂದು ಬೆಲೆ ಅನ್ನುವಂಥದ್ದು ಅಲ್ಲಿ ಉದ್ಭವ ಆಗುತ್ತೆ, ಹೌದಾ? ಹಾಗಾಗಿ ಇಲ್ಲಿ ನೋಡಿ, ಈ ಒಂದು ಪ್ರಮಾಣಕ್ಕೆ ಅಂದರೆ ಒ ಪಿ ಬೆಲೆ ಇದೆ ಅಂತ ಅಂದ್ಕೊಳ್ಳಿ, ಒ ಪಿ ಇದು ಆರಂಭಿಕ ಬೆಲೆ, ಸೊ ಓ ಕ್ಯೂ ಅಷ್ಟು ಕ್ವಾಂಟಿಟಿ ಸಿಗುತ್ತೆ ಅಂತ. ಒ ಪಿ ಬೆಲೆಯಲ್ಲಿ ಓ ಕ್ಯೂ ಕ್ವಾಂಟಿಟಿ ಏನಾಗ್ತಾ ಇದೆ, ಅದಕ್ಕೆ ಸಿಗ್ತಾ ಇದೆ ಅಂತ ಅರ್ಥ. ಇದು ಎಲ್ಲಿ ಅಂತಂದರೆ ನಿಮ್ಗೆ ಗೊತ್ತಿದೆ, ಬಂಡವಾಳಶಾಹಿ ಆರ್ಥಿಕತೆಯಲ್ಲಿ ಅಥವಾ ಮಾರುಕಟ್ಟೆ ಅರ್ಥವ್ಯವಸ್ಥೆಯಲ್ಲಿ, ಹಾಗೂ ಇನ್ನೊಂದು ಯಾವುದು ಅಂತಂದರೆ ಮಿಶ್ರ ಆರ್ಥಿಕತೆಯಲ್ಲಿ.